ಕಲಬುರಗಿಯಲ್ಲಿ ನಿನ್ನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಸಭೆಗೂ ಮುನ್ನ ಕಲಬುರಗಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ರೋಡ್ ಶೋ ನಡೆಸಿದರು. ನಂತರ ನಡೆದ ಸಭೆಯಲ್ಲಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಶರಣಪ್ರಕಾಶ್ ಪಾಟೀಲ್, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಜಯ್ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ತಮ್ಗೆ ಗೊತ್ತಿರೋ ಹಾಗೆ
ಸಭೆ ಉದ್ದೇಶಿಸಿ ಪ್ರಿಯಾಂಕ್ ಖರ್ಗೆ, ಈ ಬಾರಿಯ ಚುನಾವಣೆ ಹೋರಾಟದ ಚುನಾವಣೆಯಾಗಿದೆ. ಕಲಬುರಗಿ ಕ್ಷೇತ್ರ ಸೇರಿದಂತೆ ಇಡೀ ರಾಜ್ಯದ ಹಿತದೃಷ್ಟಿಯಿಂದ ಪಂಚಖಾತ್ರಿ ಯೋಜನೆಗಳನ್ನು ಜಾರಿಗೊಳಿಸಿದ್ದೇವೆ. ಆದ್ದರಿಂದ ಉತ್ತಮ ಆಡಳಿತಕ್ಕಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಿದೆ ಎಂದರು.
ಇತಿಹಾಸದ ಚುನಾವಣೆಯಾಗಿದೆ. ಮುಂಬರುವ ದಿನಗಳಲ್ಲಿ ನಾವು ಯಾವ ದಿಕ್ಕಿನಲ್ಲಿ ನಮ್ಮ ದೇಶ ಹೋಗಬೇಕು, ನಾವು ಯಾವ ರೀತಿ ಪ್ರಗತಿಪರವಾದಂತ ಆಲೋಚನೆಗಳು ಇಟ್ಕೋಬೇಕು ಅಂತ ಒಂದು ಮತ್ತೆ ಸಂವಿಧಾನವನ್ನ ಉಳಿಸಬೇಕಾಗಿರುವಂತ ಒಂದು ಹೋರಾಟದ ಚುನಾವಣೆ ಆಗಿದೆ ಇವತ್ತು. ಕಳೆದ ಬಾರಿ ಕಲಬುರಗಿ ಮತದಾರರು ಬಹಳಷ್ಟು ನಿರೀಕ್ಷೆ ಇಟ್ಟು ಉಮೇಶ್ ಜಾಧವ್ ಅವ್ರನ್ನ ಆರಿಸ್ತಂದ್ರು.
ಈ ಒಂದು ಚುನಾವಣೆಯಲ್ಲಿ
ಅಜಯ್ ಸಿಂಗ್, ಕೇವಲ ಪ್ರಚಾರಕ್ಕಾಗಿ ಮುನ್ನೆಲೆಗೆ ಬರದೆ ತೆರೆಮರೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡಿದವರಿಗೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನಾಗಿಸಿದೆ. ಆದ್ದರಿಂದ ಆ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿ ಅವರನ್ನು ಗೆಲ್ಲಿಸಬೇಕು ಎಂದರು.
ನಾವೇನ್ ಹೇಳಿದೀವಿ, ನಾವು ಯಾವ ಒಂದು ರೀತಿಯಿಂದ ನಾವು ಹೇಳಿದೀವಿ ಅದೆಲ್ಲ ಮಾಡಿದೀವಿ. ಐದು ಗ್ಯಾರಂಟಿಗಳು ನಾವು ಹೇಳಿದೀವಿ. ಗೃಹಲಕ್ಷ್ಮಿ ಯೋಜನೆ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಮಹಿಳೆಯರಿಗೆ ನೇರವಾಗಿ ಎರಡೆರಡು ಸಾವಿರ ರೂಪಾಯಿ ಅಂದ್ರೆ ಸುಮಾರು ನಾಲ್ಕು ಕೋಟಿ ನಲವತ್ತೆಂಟು ಲಕ್ಷ ಕುಟುಂಬದವರಿಗೆ ಇದರಿಂದ ಒಂದು ಅನುಕೂಲ ಆಗ್ತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸುಮಾರು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ಡಿಬಿಟಿ ಡೈರೆಕ್ಟ್ ಒಂದು ಡಿಬಿಟಿ ಟ್ರಾನ್ಸ್ಫರ್ ಕೂಡ ನಾವು ಮಾಡ್ತಾ ಇದ್ದೀವಿ. ಶಕ್ತಿ ಯೋಜನೆ ಅಡಿಯಲ್ಲಿ ಕನಿಷ್ಠ ಇಪ್ಪತ್ತು ಕೋಟಿ ಮೂವತ್ಮೂರು ಲಕ್ಷ ಹೆಣ್ಮಕ್ಳು, ನಮ್ಮ ಒಂದು ಜನಸಂಖ್ಯೆ ಆರೂವರೆ ಕೋಟಿ ಇದ್ರೇನೆ ಅವರು ಸಂಚಾರ ಮಾಡಿರುವಂತಹ ಒಂದು ಉದಾಹರಣೆ ಇದೆ.